ನಿನ್ನೆ ನೈಟ್ ಕಳಿಸ್ದೆ ಫೈಲು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಗುಣೈಃ ಸರ್ವೈರುದೀರ್ಣಂ ದೋಷವರ್ಜಿತಂ ಜ್ಞೇಯಂ ಗಮ್ಯಂ ಗುರುಶ್ಚಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ. ಚೇತನಾಚೇತನ ಜಗನ್ನಿಯಂತ್ರೇ ಶೇಷಸಂವಿದೆ ನಮೋ ನಾರಾಯಣಾಯ ಚ ಸರ್ವಶಕ್ರಾದಿವಂದಿತ ಕೃತ್ವಾ ಭಾಷ್ಯಾನುಭಾಷ್ಯೇಹಮಪಿ ವೇದಾರ್ಥಸತ್ಪತೇಃ ಕೃಷ್ಣಸ್ಯ ಸೂತ್ರಾನುವ್ಯಾಖ್ಯಾ ಸನ್ಯಾಯವಿವೃತಿಂ ಸ್ಫುಟಂ ಕರೋಮಿ ಮಂದಬುದ್ಧೀನಾಂ ಬುಧಾನಾಂ ಚೋಪಕಾರಿಕಾಂ ಪ್ರೀತ್ಯೈ ತಸ್ಯೈವ ದೇವಸ್ಯ ತತ್ಪ್ರಸಾದಪುರಸ್ಸರಃ ಜಯಂತಿ ಜಾನಕೀ ಭರ್ತುಶ್ಚರಣಾಂಭೋಜರೇಣವಃ ನಮಃ ಸುರಕಿರೀಟಸ್ಥಾನ್ ನೇಮಣೀ ನದಿ ಸೇದತೆ ದುರಂತದುರಿತಧ್ವಾಂತವಿಪಾಟನಪಟೀಯಸೆ ಬಾದರಾಯಣ ಸಂಜ್ಞಾಯ ಪರಸ್ಮೈ ಮಹಸೇ ನಮಃ. ನಮಾಮಿ ಶ್ರೀಮದಾನಂದತೀರ್ಥಾಚಾರ್ಯಂ ಪರಂ ಗುರುಂ ಯಸ್ಯ ವಾಣೀ ಕೃಪಾಣೀಯಂ ನಿಕೃಂತತಿ ಭವಾಟವೀ ಪ್ರಣಮ್ಯ ಚರಣಾಂಭೋಜೆ ಗುರೂಣಾಂ ತತ್ಕೃಪಾಬಲಾತ್ ಸನ್ಯಾಯವಿವೃತಿವ್ಯಾಖ್ಯಾಂ ಕರಿಷ್ಯಾಮಿ ಯಥಾಮತಿ. ಯಾವುದೀಗ ಅಥ ಕಸ್ಮಾತ್ ಅದೇನ ಅನಿಷ್ಟಾಧಿಕರಣಂ ನಚ ಭಯ ಫಲ ಕಾಮಾದಿ ಮಿಶ್ರ ಬುದ್ಧಿತ್ವಾದ್ ಇಷ್ಟಾಧಿಕಾರಿಣಾಂ ಸಂಸಾರಃ ಅನಿಷ್ಟಾಧಿಕಾರಿಣಾಂ ತದಭಾವಾನ್ ಮುಕ್ತಿರಿತಿ ವಾಚ್ಯಂ ತೇಷಾಂ ಪ್ರಬಲದೋಷಶ್ರುತೇಃ. ನ ಚ ಭಯ ಫಲ ಕಾಮಾದಿ ಮಿಶ್ರ ಬುದ್ಧಿತ್ವಾತ್ ಭಯ ಫಲಕಾಮ ಮೊದಲಾದಂತಹ ಮಿಶ್ರ ಬುದ್ಧಿಗಳಿಂದಾಗಿ ಇಷ್ಟಾಧಿಕಾರಿಣಾಂ ಸಂಸಾರ, ಇಷ್ಟಾದಿಗಳನ್ನು ಯಾರು ಬುದ್ಧಿತ್ವಾತ್ ಇಷ್ಟಾದಿಗಳನ್ನು ಯಾರು ಮಾಡ್ತಾರೋ ಅವರಿಗೆ ಸಂಸಾರ. ಅನಿಷ್ಟಾಧಿಕಾರಿಣಾಂ ತದಭಾವಾನ್ ಮುಕ್ತಿ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿಬಿಟ್ರೆ ಮುಕ್ತಿಯಾಗತ್ತೆ. ತೇಷಾಂ ಪ್ರಬಲ ದೋಷಶ್ರುತಿ, ಅದಕ್ಕೆ ಉತ್ತರ ಕೊಟ್ಟರು ಅದು ಸರಿಯಲ್ಲ. ತೇಷಾಂ ಪ್ರಬಲ ದೋಷಶ್ರುತೇ ಏನು ಹಾಗೆಂದರೆ ಓಂ ಅನಿಷ್ಟಾಧಿಕಾರಿಣಾಮಪಿ ಚ ಶ್ರುತಂ ಓಂ ಇತ್ಯತ್ರ ಇಷ್ಟಾಪೂರ್ತ್ಯಾದಿ ವಿಶೇಷೋಕ್ತಿ ಅಜ್ಞಾನಿತ್ವಾಭ್ಯಾಂ ಗತಾಗತಂ ಕಿಂ ಇಷ್ಟಾಧಿಕಾರಿಣಾಮೇವ ಇತಿ ಸರ್ವಜ್ಞಾನಿನಾಮಪಿ ಇತಿ ಸಂದೇಹೇ ಇಷ್ಟಾಧಿಕಾರಿಣಾಮೇವೇತಿ ಪೂರ್ವಃ ಪಕ್ಷಃ.
ಇಷ್ಟಾಪೂರ್ತ್ಯಾದಿ ಪೂರ್ತಿ ಬೇಡ, ಇಷ್ಟಾಪೂರ್ತಾದಿ ಸಾಕು. ಇಷ್ಟಾಪೂರ್ತಾದಿ ವಿಶೇಷ ಉಕ್ತಿ ಅಜ್ಞಾನಿತ್ವಾಭ್ಯಾಂ ಗತಾಗತಂ ಕಿಂ ಇಷ್ಟಾಧಿಕಾರಿಣಾಮೇವ ಇತಿ ಸರ್ವ ಅಜ್ಞಾನಿನಾಮಾಪೀತಿ ಸಂದೇಹೇ ಇಷ್ಟಾಧಿಕಾರಿಣಾಮೇವೇತಿ ಪೂರ್ವ ಪಕ್ಷ. ಯಾರು ಇಷ್ಟಾದಿ ಕೆಲಸಗಳನ್ನು ಮಾಡ್ತಾರೋ ಅವರಿಗೆ ಸಂಸಾರ. ಸರ್ವ ಅಜ್ಞಾನಿನಾಮಿತಿ ಸಿದ್ಧಾಂತ. ಅದಕ್ಕೆ ಹೇಳ್ತಾರೆ ಇಷ್ಟಾಧಿಕಾರಿಗಳಾಗಿರೋ ಮುಖ್ಯ ಅಲ್ಲ, ಅಜ್ಞಾನಿಗಳಿಗೆಲ್ಲ ಸಂಸಾರನೇ. ಅಜ್ಞಾನಿಗಳಿಗೆಲ್ಲ ಸಂಸಾರ, ಜ್ಞಾನಿಗಳಿಗೆಲ್ಲ ಮುಕ್ತಿ ಅಂತ ಹೇಳಬೇಕೇ ಹೊರತು ಇಷ್ಟಾದಿಗಳನ್ನು ಮಾಡಿದವರಿಗೆ ಸಂಸಾರ, ಯಾವುದೇ ಆದಂಥ ಫಲಾಪೇಕ್ಷೆ ಇಲ್ಲದೆ ಹೋದರೆ ಮುಕ್ತಿ ಅಂತ ಅರ್ಥ ಅಲ್ಲ. ಜ್ಞಾನ ಇರಬೇಕು. ಬರೀ ಫಲಾಪೇಕ್ಷೆ, ಇವತ್ತು ಉದಾಹರಣೆ ಜಡ ಪದಾರ್ಥಗಳು ಏನು ಫಲಾಪೇಕ್ಷೆನೂ ಇಲ್ಲ. ಯಾಕೆ? ಜ್ಞಾನನೇ ಇಲ್ಲ. ಸೊ ಜ್ಞಾನ ಇದ್ದು ಫಲಾಪೇಕ್ಷೆ ಇಲ್ಲದೆ ಹೋದರೆ ಗ್ರೇಟೇ ಹೊರತು ಜ್ಞಾನ ಇಲ್ಲ ಅಂದ್ರೆ ಏನರ್ಥ? ನೋಡಿ, ಸುಮ್ಮನೆ ಮಲಗಿದ್ದಾನೆ ಪಾಪ, ಕೋಮಾದಲ್ಲಿದ್ದಾನೆ, ಸುಮ್ಮನೆ ಎಷ್ಟು ಗ್ರ್ಯಾಂಡಾಗಿ ಮಲಗಿದ್ದಾನೆ ಅಂತ ಯಾರು ಹೇಳ್ತಾರೆ. ಅದೇನದು ನೋಡೋರಿಗೆ ದುಃಖ ಆಗುತ್ತೆ, ಪಾಪ ಅಂತ ಹೇಳ್ತಾರೆ ಹೊರತು ಅವ್ರು ನೋಡೋದಕ್ಕೆ ಏನು ಅನಿಸುತ್ತೆ? ಬರೀ ಲೇಪನೇ ನಿರ್ಲಿಪ್ತನಾಗಿದ್ದಾಗಿದ್ದಾನೆ. ಅದಲ್ಲ, ಅದು ಜ್ಞಾನ ಇದ್ದು ಫಲಾಪೇಕ್ಷೆ ಬಿಟ್ಟರೆ ಗ್ರೇಟೇ ಹೊರತು ಇದು ಬಿಟ್ಟರೆ ಅಲ್ಲ. ಅದನ್ನೇ ಭೀಮಸೇಂದ್ರ ಹೇಳ್ತಾರೆ, ಬರೀ ಇವತ್ತು ಕರ್ಮ ಕೆಟ್ಟು ಬಿಟ್ಟು ಮಾಡದೆ ಹೋಗಿಬಿಟ್ರೆ ಮೋಕ್ಷ ಆಗೋದಾದರೆ, ಗೊತ್ತಾಯ್ತಾ? ತೀರ್ಥಾದಿಗಳಿಂದ ಮೋಕ್ಷ ಆಗೋದಾದರೆ ಗಂಗಾ ನದಿಯಲ್ಲಿ ಎಷ್ಟೋ ಪ್ರಾಣಿಗಳಿವೆ, ಅವಕ್ಕೆಲ್ಲ ಸದ್ಗತಿ ಆಗಬೇಕಾಗಿತ್ತು. ಕಲ್ಲು ಬಂಡೆಗಳಿವೆ, ಅವು ಸದ್ಗತಿ ಆಗಬೇಕಾಗಿತ್ತು. ಗೊತ್ತಾಯ್ತಾ? ಅದಲ್ಲ ಅಂತ ಹೇಳ್ತಾರೆ. ತುಂಬ ಇಂಪಾರ್ಟೆಂಟ್ ಅದು. ಅದನ್ನು ಬಿಡಿಸಿ ಹೇಳ್ತಾರೆ ಈಗ. ಸರ್ವ ಅಜ್ಞಾನಿ ನಾಮಿತಿ ಸಿದ್ಧಾಂತ. ಎಲ್ಲ ಅಜ್ಞಾನಿಗಳಿಗೂ ಕೂಡ ಸಂಸಾರ ಬಿಟ್ಟಿದ್ದಲ್ಲ. ತತ್ರ ಆದರೆ ಸಂಸಾರದಿಂದ ಪಾರಾಗಬೇಕಾದ್ರೆ ನಾವೇನು ಮಾಡಬೇಕು? ಜ್ಞಾನ ಸಂಪಾದನೆ ಮಾಡಬೇಕೇ ಹೊರತು ಇನ್ನೇನು ಮಾಡಿದರೂ ಕೂಡ ಅದಿನ್ನು ಸಂಸಾರ ಗಟ್ಟಿಯಾಗೋದಕ್ಕೆ ಇನ್ನೊಂದು ಮೆಥಡ್ಡೇ ಹೊರತು ಬೇರೆ ಅಲ್ಲ. ತತ್ರ ವಿಮಿಶ್ರತ ಹೇಳಿದ ಆಸ್ಪತ್ರೆಯಲ್ಲಿ ಭಾರಿ ಕಷ್ಟಪಟ್ಟು ಇನ್ಫ್ಲೂಯೆನ್ಸ್ ಮಾಡಿಸಿ ವಾರ್ಡ್ ಚೇಂಜ್ ಮಾಡಿಕೊಂಡ ಅಷ್ಟೇ, ಏನಾಗಲಿಲ್ಲ ಅವನು. ವಾರ್ಡ್ ಚೇಂಜ್ ಮಾಡೋದಕ್ಕೋಸ್ಕರ ಇದು ಮಾಡ್ಬೇಕು. ಅದಕ್ಕೆ ರೋಗ ಅಲ್ಲಿಂದ ಏನಾಗಬೇಕು ಅವ್ರ ಪಾಪ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ಬೇಕು. ಅದು ಬಿಟ್ಟುಬಿಟ್ಟು ಭಾರಿ ಹ್ಯಾಪಿ ನ್ಯೂಸ್ ಅಂತ ಅಡ್ಜಸ್ಟ್ ಮಾಡಿದಾಗತ್ತೆ, ಅದು ತಪ್ಪು. ಇವತ್ತು ಆಗ್ತಿರೋದು ಹಾಗೇನೆ. ಶ್ರೀಮಂತ ಬಡವ ಅಂದ್ರೆ ಏನರ್ಥ? ಅವನು ಬೆಟರ್ ವಾರ್ಡ್ ಆಗಿದ್ದೆ, ಕಡಿಮೆ ವಾರ್ಡ್ ಆಗಿದ್ದೇವೆ ಅಷ್ಟೇ ಹೊರತು ಎಲ್ಲರೂ ಏನೋ ರೋಗಿಗಳೇ. ಸಂಸಾರದಲ್ಲಿ ಇದ್ದಾನೆ ಅಂತ ಹೇಳಿ ಎಷ್ಟೇ ಸಂಪತ್ತಿದ್ರೂ ಕೂಡ ಜ್ಞಾನ ಇಲ್ಲದೆ ಹೋದರೆ ಅವನು ರೋಗಿನೇ. ಜ್ಞಾನ ಇದ್ದು ಬಿಟ್ಟರೆ ಅವನೇನೇ ಆಗಿದ್ದರೂ ನಿರೋಗಿ. ಅವನು ಏನಾದ್ರು ಯಾತಕ್ಕೆ ಬಂದಿದ್ದೀರಿ ಅಂದರೆ ಯಾರೋ ನಮ್ಮನ್ನು ಅಡ್ಮಿಟ್ ಮಾಡಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾರೆ ಹೊರತು ಅವನು ರೋಗಿ ಅಲ್ಲ, ಅವನು ರೋಗಿ ಅಲ್ಲ, ಯಾರ ಜೊತೆಗೆ ಬಂದಿದ್ದಾನಷ್ಟೇ.
ದುಃಖದಲ್ಲೂ ತಾರತಮ್ಯ
ಇದು ಅನುಭವಿಸ್ತಾ ಇಲ್ಲ. ದಿಕ್ಕದಲ್ಲಿ ತಾರತಮ್ಯ ಇಲ್ಲ. ನರಕ ಅಷ್ಟು ವರ್ಣನೆ ಯಾಕೆ ಮಾಡ್ತಾಯಿದ್ರು? ಅಷ್ಟು ವೆರೈಟಿ ವರ್ಣ ಯಾಕೆ? ನಿತ್ಯ ನರಕ ಯಾಕೆ? ಅದರಲ್ಲೂ ತಮಸ್ಸೆ ಯಾಕೆ? ಅಂಧನ್ ತಮಸ್ಸೆ ಯಾತಕ್ಕೆ? ಎಷ್ಟು ವ್ಯತ್ಯಾಸ ಇದೆ. ಆದ್ದರಿಂದ ದುಃಖದಲ್ಲೂ ತಾರತಮ್ಯ, ಸುಖದಲ್ಲೂ ತಾರತಮ್ಯ. ಜ್ಞಾನಕ್ಕೆ ಯಥಾಜ್ಞಾನಕ್ಕೆ ಅನುಗುಣವಾಗಿ ಸುಖದಲ್ಲಿ ತಾರತಮ್ಯ, ಮಿಥ್ಯಾಜ್ಞಾನಕ್ಕೆ ಅನುಗುಣವಾಗಿ ದುಃಖದಲ್ಲೂ ತಾರತಮ್ಯ. ಅದಕ್ಕೆ ತತ್ವಜ್ಞಾನ ಮುಕ್ತಿಭಾಜ ಸುಖೈಷಿ ಗುರೋ ಯೋಗ್ಯತಾ ತಾರತಮ್ಯಾತ್ ಆದತ್ತೆ ಮಿಶ್ರಬುದ್ಧೀನ್ ತ್ರಿದಿವ ನಿರಯ ಭೂಗೋಚರಾನ್ ನಿತ್ಯಬದ್ಧಾನ್ ಎಲ್ಲ ಸ್ಪಷ್ಟವಾಗಿ ತಾರತಮ್ಯನ ಹೇಳಿರೋದು. ನಚ ಭಯೇತಿ ತತ್ರ ವಿಮಿಶ್ರತಾ ಇತ್ಯುಕ್ತ.
ಪೂರ್ವಪಕ್ಷ ನ್ಯಾಯಂ ತತ್ಸಾಧ್ಯ ಪ್ರದರ್ಶನ ಪೂರ್ವಕಂ ವಿವೃಣ್ವನ್ ಪ್ರತಿಕ್ಷಿಪತಿ ನ ಚ ಭಯೇತಿ ಭಯ ಇತ್ಯತಃ ಪೂರ್ವಂ ಪ್ರತ್ಯವಾಯೇತಿ ಗ್ರಾಹ್ಯಂ. ಅದಕ್ಕೆ ಹೇಳ್ತಾರೆ, ಇನ್ನು ಕೆಲವು ಸೇರಿಸ್ಕೋಬೇಕು. ಪೂರ್ವ ಪ್ರತ್ಯವಾಯ ಕಾರಣವಾದಂಥ ಭಯ ಕಾಮಾದಿಗಳಿಂದ ಕೂಡಿದವರಿಗೆ ಸಂಸಾರ ಅಂತ ಅಷ್ಟೇ ತಿಳ್ಕೊಳ್ಳೋಕೆ ಹೋಗಬೇಡ. ಇನ್ನು ಸಂಸಾರ ಜಾಸ್ತಿ ಅಷ್ಟೇ ಹೊರತು ಸಂಸಾರಕ್ಕೆ ಬೇಸಿಕ್ ರೀಸನ್ ಅದಲ್ಲೇ ಇಲ್ಲ. ಆದಿಪದೇನ ವಿಧಿ ಪ್ರತಿಷೇಧ ಬಂಧ ಪರಿಗ್ರಹ ಅಡೆತಡೆ ಅಂದರೆ ಏನಾಯ್ತು ಈಗ? ವಿಮಿಶ್ರಿತ್ಯುಕ್ತ ಪೂರ್ವಪಕ್ಷ ನ್ಯಾಯ ಭಯ ಇತ್ಯತಃ ಪೂರ್ವಂ ಭಯ ಫಲ ಇತ್ಯಾದಿಗಳಿಂದ ಮುಂಚೆ ಏನು ಸೇರಿಸ್ಕೋಬೇಕು? ಪ್ರತ್ಯವಾಯ. ನೀವು ಭಯ ಇರಬೇಕು, ಅದು ಪ್ರತ್ಯವಾಯ ಕಾರಣ. ಭಯ ಎಕ್ಸಾಮಿಗೆ ಭಯ ಅಂತೇಳಿ ಹೋಗಲೇ ಇಲ್ಲ, ಆ ಭಯ ಇರಬಾರ್ದು. ಎಂಥ ಭಯ ಇರಬೇಕು ಅವನಿಗೆ? ಸರಿಯಾಗಿ ಓದ್ಕೊಂಡು ಹೋಗ್ಬೇಕು ಅನ್ನೋ ಭಯ ಇರಬೇಕೇ ಹೊರತು ಪರೀಕ್ಷೆಗೆ ಹೋಗೋದಿಲ್ಲ ಅಂತ ಹೇಳಿದರೆ ಅದು ಅಂಥ ಭಯ, ಅದಕ್ಕೆ ಪ್ರತ್ಯವಾಯ ಕಾರಣವಾಗತಕ್ಕಂಥ ಭಯ ಇರಬಾರ್ದು. ಮತ್ತು ಫಲಕಾಮ, ಜ್ಞಾನಭಕ್ತ್ಯಾದಿಗಳನ್ನು ಕೇಳೋದು ಭಾರಿ ದೊಡ್ಡದಾದ್ದರಿಂದ ಅಂಥ ಫಲಕಾಮನೆ ಇರಬೇಕು. ಯಾವುದು ಪ್ರತ್ಯವಾಯ ಕಾರಣ ಆಗುತ್ತಲ್ಲ ಅದಿರಬಾರ್ದು ಅಷ್ಟೇ ಹೊರತು ಇದೆಲ್ಲ ಸರಿ ಯೋಚನೆ ಮಾಡಬೇಕು. ಕಾಮಾದಿ ಇತಿ ನಾವು ಏಕಾದಶಿ ಸ್ವಾಳಿ ದೊಡ್ಡ ಪ್ರಾವಿಷನ್ಸ್ ತಗೋತಾ ಇದ್ದಾನೆ, ನಾವು ಏನಾಯ್ತು ತಗೋತೆ ನಾಳೆ ನಾಳೆಗೆ ನಾ ತಗೋ ಅಂತ ಹೇಳಿದ, ಇವತ್ತಿಗೆ ತೊಗೊಂಡ್ರೆ ಬದೀತಾಗ ಇವತ್ತು ಅದೇ ಒಂದು ವಿಷಯ ಏನು ಸೇರ್ಕೊಂತೀಗ ನಿಷಿದ್ಧಕ್ಕೆ ಉಪಯೋಗಿಸ್ಬಿಟ್ಟಿದ್ರೆ ಎಷ್ಟು ತಪ್ಪಾಗ್ತಾಯಿತ್ತು. ಆದರೆ ಮರುದಿವಸಕ್ಕೆ ಬೇಡ, ತುಂಬ ಜನ ಕೇಳಿದ್ದೀರಿ, ಓ ಹಾಗೆ ಭಾರಿ ಒಳ್ಳೇದು, ನಾನು ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾನೆ. ಯಾಕೆ ಅದು ನಿಷಿದ್ಧವಲ್ಲದ್ದು. ಆದಿಪದೇನ ವಿಧಿ, ಅದಕ್ಕೆ ಇವತ್ತು ಸಜ್ಜನರಿಗೆ ಭಯಪಡೋದು ಬಂದಿದೆ. ಭಿಯಾದೇಯಂ, ದಾನಾದಿಗಳನ್ನು ಏನಿಲ್ಲದವರು ಭಯದಿಂದಾದರೂ ಕೊಡಿ ಕೊನೆ ಪಕ್ಷ, ಈಗಿಲ್ಲ ಹೋದರೆ ನಿಮಗೇನಾಗುತ್ತೆ, ಅದರಿಂದ ದೊಡ್ಡ ಅಪರಾಧ ಆಗುತ್ತೆ ಅಂತ ಹೇಳ್ತಾರಲ್ಲ ಹಾಗೆ. ಕ್ರಿಯಾದೇಯ ನಾಚಿಕೆಯಿಂದಾದರೂ ಕೊಡಿ, ಭಯದಿಂದಾದರೂ ಕೊಡಿ, ಮುಂದೆ ಅದು ಒಳ್ಳೇದಕ್ಕೆ ಕಾರಣ ಆಗುತ್ತೆ. ಸ್ಕೂಲು ಓದ್ತಾ ಹೋಗ್ತಾ ಇರುತ್ತೆ ಮಗು, ಹೋಗಲಿ ಬಿಡಿ ಅಂತ ಸ್ಕೂಲ್ಗೆ ಅಳ್ತಾ ಹೋದರೂ ಕೂಡ ಹೋಗ್ಬೇಡ ಬೇಡ ಅಂತ ಹೇಳೋದಿಲ್ಲ. ಏನು ಮಾಡ್ತಾರೆ, ಹೋಗಲಿ, ಯಾಕೆ ನಾಳೆ ಬುದ್ಧಿ ಬರುತ್ತೆ ಅವ್ರಿಗೆ, ಬಿಟ್ಟು ಬೆಳೆದೇ ಕೂತ್ಬಿಡ್ತಾರೆ. ಆಮೇಲೆ ಯಾವಾಗ ಹೇಳಬೇಕಾಗುತ್ತೆ, ಈಗ ಹೇಳೋದು ಬಿಟ್ಟುಬಿಟ್ರೆ ಜನ್ಮಪೂರ್ತಿ ಹೇಳಬೇಕಾಗತ್ತೆ, ಹೋಗಲಿ ಅಂತ ಹೇಳ್ತಾರೆ. ಅದೇ ರೀತಿ ಹತ್ರೂ ಪರವಾಗಿಲ್ಲ ಅಂತ ಹೇಗೆ ಹೇಳ್ತೇವೆ ಹಾಗೆ ಕೆಲವೆಲ್ಲ ಭಯಾದಿಗಳು ಗುಣನೇ, ದೋಷರೂಪವಾದ ಭಯಾದಿಗಳು ಇರಬಾರ್ದು ಅಷ್ಟೆ. ಅದು ಬರೀತಾರೆ ನೋಡಿ, ವಿಧಿ ಪ್ರತಿಷೇಧ ಬಂಧ ಪರಿಗ್ರಹ. ಎಲ್ಲೆಲ್ಲಿ ವಿಧಿ ಪ್ರತಿಷೇಧ ಬಂಧ, ವಿಧಿ ಅದರ ನಿಯಮ, ಪ್ರತಿಷೇಧ ಅದರ ನಿಷೇಧ, ಬಂಧ, ಇವೆಲ್ಲದಕ್ಕೂ ಕಾರಣ ಆಗೋದು ಅಂತ ಅಷ್ಟೇ ಹೇಳಬೇಡ. ಅಜ್ಞಾನ ಬೇಸಿಕ್ ರೀಸನ್. ಬಿಭ್ಯತ್ ಪತತಿ ಪಾದಪಾತ್ ಇತಿ ನ್ಯಾಯಾದಿತಿ ಭಾವ. ಎಷ್ಟು ಒಳ್ಳೆ ದೃಷ್ಟಾಂತ ಕೊಡ್ತಾರೆ. ಹೇಳಿಲ್ಲ ಪರೀಕ್ಷೆಗೆ ಹೋಗೋದು ಭಯ ಅಂತೇಳಿ ಮರ ಹತ್ತಿದ ಬಿದ್ದ. ಯಾತಕ್ಕೆ ಅಂದರೆ ಭಯಪಟ್ಟು ಬಿದ್ದ. ಎಷ್ಟೋ ಜನ ಯಾಕೆ ಬಿಡ್ತಾರೆ, ಹಿಡ್ಕೊಂಡು ಅಯ್ಯೋ ಅಯ್ಯೋ ಅಂತ ಬಿದ್ದುಬಿಡ್ತಾರೆ. ಹಾಗೆ ಆ್ಯಕ್ಚುಲಿ ಅದು ನಿಜವಾದ ಡೇಂಜರ್ ಇಲ್ಲ ಅಲ್ಲಿ, ಇವ್ರು ತಾನೇ ತಂದ್ಕೊಂಡ್ಬಿಡ್ತಾರೆ, ಸಬ್ಜೆಕ್ಟಿವ್ ಫಿಯರ್ ಅದು, ಗೊತ್ತಾಯ್ತಾ? ತುಂಬ ಜನದ ಭಯ ಇರೋದು ಅದರೊಳಗೆ. ಆ ಭಯದಿಂದ ಆ್ಯಕ್ಚುಲಿ ಇನ್ನೂ ಭಯ ನಿಜವಾದ ಪ್ರಾಬ್ಲಮ್ ತಂದ್ಕೋತಾರೆ ಅವರು. ಆ್ಯಕ್ಚುಲಿ ಏನಿರಲಿಲ್ಲ ಮೊದಲು, ಭಯಕ್ಕೆ ಕಾರಣ ಇರಲಿಲ್ಲ. ಕೇರ್ಫುಲ್ಲಾಗಿರಬೇಕು ಬೇರೆ, ಕೇರ್ಫುಲ್ಲಾಗಿರೋ ಬೇರೆ, ಭಯ ಇರೋದು ಬೇರೆ. ಭಯ ಅಂತೇಳಿ ಬಿದ್ದೇ ಬಿಟ್ಟ ಮುಳುಗೋ. ಎಷ್ಟೋ ಜನ ನೀರಲ್ಲಿ ಬೀಳ್ತಾರಲ್ಲ, ಬಿತ್ತಷ್ಟು ಯಾವನೂ ಸಾಯಲ್ಲ. ಅರ್ಥ ಆಯ್ತಾ? ನೀರಿಗೇನು ಕೆಪಾಸಿಟಿ ಇದೆ? ಅಪ್ವರ್ಡ್ ಫೋರ್ಸ್ ಬರುತ್ತೆ ನೀರಿಂದ. ಅದು ಭಾರಿ ವಿಶೇಷ ನೀರಿಂದ. ಸುಮ್ಮನೆ ಇದ್ದರೆ ಸಾಕು ತಿಳಿಸ್ಬಿಡು, ಸುಮ್ಮನೆ ಏನೂ ಮಾಡಬಾರ್ದು ಅವನಷ್ಟು, ಸುಮ್ಮನೆ ಇದ್ಬಿಟ್ರೆ ಸಾಕು. ಇವನು ಭಯಕ್ಕೆ ನೀರು ಕೂಡ ಮುಳುಗೋಗ್ಬಿಡ್ತಾರೆ. ಅರ್ಥ ಆಯ್ತಾ? ವೆರಿ ಇಂಪಾರ್ಟೆಂಟ್ ಅದು. ಯಾವಾಗಲೂ ಕೂಡ ಶಾಸ್ತ್ರ ಭಯ ಹಾಗೇನೆ, ಭಯಪಟ್ಟು ಕೊನೆಗೆ ನೀರು ಕುಡಿದು ಮುಳುಗೋಗ್ಬಿಡ್ತಾರಲ್ಲ ಆ ಥರ. ಸರಿಯಾಗಿ ಓದಿದ್ರೆ ಏನಾಗುತ್ತೆ? ತೀರ್ಸುತ್ತದು. ಸಾಲ್ವೆ ಶಾಸ್ತ್ರ ಏನು ಮಾಡುತ್ತೆ ಅದು? ಶಾಸ್ತ್ರ ವಾಟರ್, ತೀರ್ಥ ಅಂದರೆ ವಾಟರ್ ತಾನೆ. ತೀರ್ಥ ಅದೇನು ಮಾಡುತ್ತೆ? ನೀರು ಏನು ಮೇಲಕ್ಕೆತ್ತೋ ಗುಣ ಇದೆ. ಸ್ವಲ್ಪ ಶಾಸ್ತ್ರ ಏನು ಮಾಡುತ್ತೆ? ಮೇಲಕ್ಕೆತ್ತಾ ಬರುತ್ತೆ. ಹಾಗೆ ಸುಮ್ಮನೆ ಇರಬೇಕಷ್ಟ, ಏನು ಮಾಡೋದು, ಉಸಿರನ್ನು ತಿಳ್ಕೊಬೇಕು. ಅಂದರೆ ವಾಯುದೇವರನ್ನು ಬಿಡಬಾರ್ದು. ಬಿಡದೆ ಏನಾದ್ರು ನೀರಲ್ಲಿ ಬಿದ್ದ ಅಂದರೆ ಅವ್ನು ಗ್ಯಾರಂಟಿ ಏನು ಮಾಡಿ ಮುಳುಗೋದಿಲ್ಲ, ನಿಧಾನ ಗುರಿ ತೇರ್ಕೊಂಡು ಹೋಗ್ಬಿಡ್ತಾನೆ. ನಿಧಾನ ಕೈ ಕೈ ಬಿಡಿದ್ರೆ ಹೊರಟ್ಬಿಡ್ತಾನೆ. ಹಾಗೆ ಈಜು ಕಲಿಯೋ ದೃಷ್ಟಿ ಮುಖ್ಯ ಪಾಯಿಂಟ್ ಇರೋದು ಅದರಲ್ಲಿ. ಅಲ್ಲಿಲ್ಲದೆ ಅವ್ರಿಗೆ ಏನು ಜನ್ಮದಲ್ಲೇ ಈಜು ಬರೋಲ್ಲ ಅವ್ರಿಗೆ. ಸ್ವಲ್ಪ ಅದು ಅರ್ಥ ಮಾಡ್ಕೊಳ್ಳೋದು ಹೋದರೆ ಬರೋದೇ ಇಲ್ಲ. ಅದು ಸಮುದ್ರದಲ್ಲಿ ಇನ್ನೂ ಸುಲಭ. ಯಾಕೆ ಏನು ಮಾಡುತ್ತದ? ಇನ್ನೂ ಜಾಸ್ತಿ ಅದು ಉಪ್ಪುನೀರಾದ್ದರಿಂದ ಮುಳುಗೋ ಚಾನ್ಸಸ್ ಭಾಳ ಕಡಿಮೆ. ಮುಳುಗೋದಕ್ಕೆ ತೆರೆಯ ಭಯ, ಆಮೇಲೆ ಅವ್ನಿಗೆ ಬರದೇ ಇರೋ ಭಯ, ವಾಪಸ್ ಹೋಗ್ಬೇಕಾದ್ರೆ ಬುದ್ಧಿವಂತಿಕೆ ಮಾಡದೇ ಇರೋದು ಭಯ. ಬಂದಾಗ ಬಗ್ಬಿಟ್ರೆ ಹೋಗ್ಬಿಡುತ್ತೆ, ಏನೂ ಮಾಡಲ್ಲ. ನಿಂತ್ಕೊಂಡ್ರೆ ಬೀಳಿಸ್ಬಿಡುತ್ತೆ. ಸರಿ ತಲೆ ಬಗ್ಗಿಸ್ಬಿಟ್ರೆ ಆಗುತ್ತೆ. ಅದೆಲ್ಲ ಯೋಚನೆ ಮಾಡಿದರೆ ಆರ್ಟ್ ಅದು. ಆವಾಗ ಯಾವ ಸಮಸ್ಯೆನೂ ಬರೋದಿಲ್ಲ. ಬಿಭ್ಯತ್ ಪತತಿ ಪಾದಪಾತ್, ಪಾದಪ ಅಂದರೆ ವೃಕ್ಷ, ಭಯಪಟ್ಟು ವೃಕ್ಷದಿಂದ ಕೆಳಗೆ ಬಿದ್ದ. ಆ ಪದದಲ್ಲಿ ಅವ ಅರ್ಥ ಇದೆ. ಇತಿ ನ್ಯಾಯಾದಿತಿ ಭಾವ. ಮುಕ್ತಿ ರೀತಿ ಸ್ವರ್ಗ ಮುಕ್ತ್ಯತಿರಿಕ್ತಂ ಫಲಾಂತರಂ ನಾಸ್ತಿ ಇತಿ ಪೂರ್ವಪಕ್ಷ ಅಭಿಪ್ರಾಯ. ಪೂರ್ವಪಕ್ಷೆಯ ಮಾತೇನೆಂದರೆ ಸ್ವರ್ಗ ಮುಕ್ತಿಗಳ ಹೊರತು ಬೇರೆ ಫಲ ಇಲ್ಲ ಆದ್ದರಿಂದ ಅಂತ ಅವನ ವಾದ. ಹಾಗಲ್ಲ. ಏವಂಚ ವಿಧಿ ನಿಷೇಧ ಅಂದರೆ ವಿಧಿ ತಕ್ಕಂಥ ಫಲ ಇದೆ, ಫಲ ಬೇಡ ಅಂತಕ್ಕಂಥ ನಿಷೇಧ ಇದೆ, ಅದನ್ನೆಲ್ಲ ಬಿಟ್ಬಿಟ್ಟು ಬರೀ ಎರಡೇ ಅಂತ ತಿಳ್ಕೊಳ್ಳೋಕೆ ಹೋಗಬೇಡ. ಏವಂಚ ವಿಮಿಶ್ರ ಬುದ್ಧಿತ್ವಾತ್ ಇಷ್ಟಾಧಿಕಾರಿಣಾಮೇವ ಗತಾಗತಮಿತಿ ನಿಯಮೋ ನಾ ಇತಿ ಭಾವ. ದೇರ್ಫೋರ್ ಇಲ್ಲಿ ಮುಖ್ಯವಾದ ಕಾರಣ ವಿಮಿಶ್ರ ಬುದ್ಧಿ ಎಂಬುದು ಮೇನೆ ಹೊರತು ಇಷ್ಟಾಧಿಕಾರಿತ್ವ ಪ್ರಧಾನ ಅಲ್ಲ. ಅವನಿಗಿರ್ತಕ್ಕಂಥ ಜ್ಞಾನನೇ ಮಿಶ್ರ ಬುದ್ಧಿ ಅಂದ್ರೇನು? ಸಂಶಯ ಬುದ್ಧಿ ಮತ್ತು ಯಥಾರ್ಥ ಜ್ಞಾನ ಇಲ್ಲದೆ ಇರೋದು, ಅದಕ್ಕೆ ಕಾರಣ ಆಯಿತು ಹೊರತು ಬೇರೆ ಅಲ್ಲ. ಅಯಂಚ ನ್ಯಾಯ. ಅವನು ಕರೆಂಟ್ ಬುದ್ಧಿದ್ದಕ್ಕೆ ಸತ್ತ ಅಲ್ಲ, ಅವನು ಕರೆಂಟ್ ರಿಪೇರಿ ಮಾಡಿದ್ರೆ ಸಾಯಲಿಲ್ಲ, ಮಾಡೋ ವಿಧಾನ ಗೊತ್ತಿಲ್ಲದೆ ಸತ್ತ ಅವನು. ಇದರ ಕರೆಂಟ್ ಯಾರು ರಿಪೇರಿ ಮಾಡ್ತಿರ್ಲಿಲ್ಲ. ರಿಪೇರಿ ಮಾಡೋರಿಗೆಲ್ಲ ಸಾವು ಬರೋದಾಗಿದ್ದರೆ ರಿಪೇರಿ ಯಾರೂ ಹೋಗ್ತಿರಲಿಲ್ಲ. ಸಾವು ಬರೋದು ಯಾರಿಗೆ? ವಿಧಿವಿಧಾನ ಗೊತ್ತಿಲ್ಲದೆ ಇದ್ದವರಿಗೆ ಹೊರತು ಗೊತ್ತಿದ್ದವರಿಗೆ ಸುಖವಾಗಿ ನಗನಗ್ತಾ ಮಾಡಾಕ್ಬಿಡ್ತಾರೆ, ಸಮಸ್ಯೆನೇ ಇರೋದಿಲ್ಲ. ಅಯಂಚ ನ್ಯಾಯ ಅನಿಷ್ಟಾಧಿಕಾರಿಣಾಮಪಿ ಇತ್ಯನೇನ ಪ್ರತ್ಯವಾಯ ಭಯೇನ ಫಲಕಾಮನಯ ಯಜನಾದಿ ಕರ್ಮ ಕುರ್ವತಾಂ ಸಮುಚ್ಚಯೇನ ಸೂಚಿತಃ. ಪ್ರತ್ಯವಾಯ ಭಯೇನ ಫಲಕಾಮನಯ ಯಜಾದಿನ ಕರ್ಮ, ಅವರಿಗೆ ಅರ್ಥ ಗೊತ್ತಿಲ್ಲದೇನೆ ಅಪಾರ್ಥ ಮಾಡ್ಕೊಂಡು ಮಾಡ್ತಾರಲ್ಲ, ಅದರ ಫಲ ಅದು. ಜ್ಯೋತಿಷ್ಠವೇನ ಸ್ವರ್ಗಕಾಮೋ ಯಜೇತ ಅಂತಿದೆ. ನೋಡಿದ್ರೆ ಫಲ ಬೇಡ ಅಂತೀರಿ. ಸ್ವರ್ಗಕಾಮನೆ ಇದ್ದರೆ ಏನು ಮಾಡಬೇಕು ಅಂತ ಹೇಳ್ತಾರಲ್ಲಿ, ಜ್ಯೋತಿಷ್ಠ ಯಾಕೆ ಮಾಡಬೇಕು ಅಂತ ಹೇಳಿದ್ದಾರೆ, ವೇದನೆ ಹೇಳಿದೆ.
ಸ್ವರ್ಗಕಾಮ ಇರಬೇಕು ಅಂತ ಹೇಳಿಬಿಟ್ರು ಅಂತ ಹೇಳಿದ್ರೆ ಸರಿಯಾದ ವಾಕ್ಯ ಓದಿಲ್ಲ ನೀನು. ಏನಂತ ಹೇಳಿದ್ದಾರಲ್ಲಿ? ಸ್ವರ್ಗ ಬೇಕು ಅಂತಿದ್ರೆ ಅಗ್ನಿಷ್ಟೋಮ ಮಾಡ ಅಂತ ಹೇಳಿದ್ದಾರೆ ಹೊರತು ಜ್ಯೋತಿಷ್ಠೋಮ ಮಾಡ್ಬೇಕಾದ್ರೆ ಫಲಕಾಮನ ಇರಲೇಬೇಕು ಅಂತ ಅರ್ಥ ಅಲ್ಲ. Don't drink and drive ಅಂದರೆ don't drive ಅಂತ ಅನ್ವಯ ಅಲ್ಲ ಅದು. ಎಲ್ಲಿಗೆ ಅನ್ವಯ? Don't drink ಅನ್ನೋದು ಪ್ರಧಾನ. ಡ್ರಿಂಕ್ ಮಾಡಿದರೆ ಡ್ರೈವ್ ಮಾಡಬೇಡ ಅಷ್ಟೇ ಹೊರತು don't drive ಅಂತ ತಾತ್ಪರ್ಯ ಅಲ್ಲ. ಸೊ ನೀವು ವೇದ ಓದಿ ಯಜ್ಞ ಮಾಡಿ ಸ್ವರ್ಗ ಕಾಮನೆ ಫಲಕಾಮನೆ ಇರಬಾರ್ದು, ಅಲ್ಲೇ ತಾತ್ಪರ್ಯ. ತದ್ಹೇತುತ್ವೇನ ಬಲವತ್ವಂ ಇತ್ಯುಕ್ತ ಸಿದ್ಧಾಂತ ನ್ಯಾಯಂ ವಿವೃಣೋತಿ ತೇಷಾಮಿತಿ ಪ್ರಬಲೇತ್ಯನೇನ ಸಂಯಮನೇತು ಅನುಭೂಯ ಇತ್ಯಾದಿ ಸೂತ್ರೋಕ್ತ ದುಃಖಾದಿ ದೋಷ ಸಂಗ್ರಹೋಪಿ ಕೃತಃ. ಪ್ರಬಲೇತ್ಯನೇನ ಸಂಯಮನೇತು ಅನುಭೂಯ ಇತ್ಯಾದಿ ಸೂತ್ರೋಕ್ತ ದುಃಖಾದಿ ದೋಷ ಸಂಗ್ರಹ ಕೃತಃ. ಬರೀ ಮೋಕ್ಷ ಆಗದೆ ಅಂತ ತಿಳ್ಕೊಂಡ್ಬಿಡ್ಬೇಡ, ನರಕ ಆಗತ್ತೆ, ಅದು ಭಾರಿ ಮುಖ್ಯ. ಅಜ್ಞಾನ ಇಲ್ಲದೆ ಇಲ್ಲ ಒಂದು ಕಡೆಗೆ ತಪ್ಪು ಬೇರೆ ಮಾಡಿದ್ದಾನೆ, ಅಜ್ಞಾನ ಇದೆ ತಪ್ಪು ಬೇರೆ ಮಾಡಿದ್ದಾನೆ, ಡಬಲ್ ಪನಿಷ್ಮೆಂಟ್ ಅವನಿಗೆ. ತಪ್ಪು ಮಾಡಿದ್ದಕ್ಕೊಂದು, ಗೊತ್ತಿಲ್ಲ ಅಂದರೆ ಇನ್ನೊಂದು ಪನಿಷ್ಮೆಂಟ್, ಗೊತ್ತಾಯ್ತಾ? ಕಾನೂನು ಗೊತ್ತಿಲ್ಲದೆ ಇರೋದು ಕೂಡ ಏನಾದರೂ ಒಂದು ಅಪರಾಧವಾದ್ದರಿಂದ ಅವನಿಗೆ ಸಂಯಮನ ಅಂದರೆ ನರಕ, ನರಕವನ್ನು ಅನುಭವಿಸ್ಬೇಕಾಗುತ್ತೆ. ಆದ್ದರಿಂದ ಇಲ್ಲಿಯ ಸುಖ ದುಃಖ ಆ್ಯಕ್ಚುಲಿ ನೆಗ್ಲಿಜಿಬಲ್. ಇಲ್ಲಿ ದುಃಖ ಸ್ವರ್ಗ ನರಕದ ದುಃಖದ ಮುಂದೆ ಏನಿದು? ಎರಡು ಹೇಳ್ತಾರೆ, ಅಲ್ಲಿ ಬಿಸಿಲಿಗಿಂತ ನಮ್ದು ಎಷ್ಟೋ ವಾಸಿ ಅಂತೀರಲ್ಲ, ಆ ಟೈಪ್. ಇಲ್ಲಿ ಎಷ್ಟೇ ಬಿಸಿಲಿದ್ದರೂ ಕೂಡ ಕೆಲವು ಕಡೆ ಇರೋ ಬಿಸಿಲಿಗಿಂತ ತುಂಬ ವಾಸಿ. ಅದೇ ರೀತಿ ನರಕದ ದುಃಖ ಎಂಬುದು ಈ ಸಂಸಾರದ ದುಃಖಕ್ಕಿಂತ ಭಾರಿ ಭಾರಿ ಕೆಟ್ಟದಾದ್ದರಿಂದ ಏನೋ ಸಾಮಾನ್ಯ ದುಃಖ ಅಂತ ತಿಳ್ಕೊಳ್ಳೋಕೆ ಹೋಗಬೇಡ, ತುಂಬ ದೊಡ್ಡ ದುಃಖ ಇದೆ ತಿಳ್ಕೊಳ್ಳೋದೆ ಹೋದರೆ. ಅದಕ್ಕೆ ಬಂದ ಯದಿಹ ಅವೇದಿ ಮಹತೀ ವಿನಷ್ಟಿ ಉಪನಿಷತ್ತು ಹೇಳುತ್ತೆ. ದೇವ್ರನ್ನ ತಿಳ್ಕೊಳ್ಳೋದೆ ಹೋದರೆ ಇವತ್ತು ಯಾವುದೋ ಲೌಕಿಕ ಕೋರ್ಸ್ ಓದಲಿಲ್ಲ, ಅವನು ಯಾವ ಕೆಲಸನೂ ಇಲ್ಲ, ಸಂಬಳನೂ ಇಲ್ಲ, ಏನಿಲ್ಲ, ಕಷ್ಟಪಡ್ತಾನೆ. ಆದರೆ ಓದದೇ ಇದ್ರೆ ನರಕ ಅಂತ ಇನ್ನು ಸರ್ಕಾರ ಕಾನೂನು ಮಾಡಿಲ್ಲ, ಓದದೇ ಇದ್ರೆ ಟ್ಯಾಕ್ಸ್ ಅಂತ ಮಾಡಿಲ್ಲ, ಆ ದೃಷ್ಟಿಯಿಂದ ಕಷ್ಟಪಡ್ತಾನೆ ಅಷ್ಟೇ. ಆದರೆ ಅಪರಾಧ ಮಾಡಿದಾಗ ಏನಾಗುತ್ತೆ ಅವನಿಗೀಗ? ದೊಡ್ಡ ಶಿಕ್ಷೆ ಇದೆ. ಅಪರಾಧ ಮಾಡಿದಾಗ ಶಿಕ್ಷೆ ಇರೋದ್ರಿಂದ ಎಂದೂ ಕೂಡ ನಮಗೆ ಅಪರಾಧ ಬೇರೆ, ಅಜ್ಞಾನದ ಸಾಮಾನ್ಯ ಅಜ್ಞಾನ ಬೇರೆ. ಇವತ್ತು ತುಂಬ ಜನಗಳು ಏನು ತಿಳ್ಕೊಂಡಿದ್ದಾರೆ, ದೇವ್ರ ಬಗ್ಗೆ ತಿಳ್ಕೊಳ್ಳೋದೆ ಹೋದರೆ ನಮಗೆ ಸ್ವಲ್ಪ ಲಾಸ್ ಆಗುತ್ತೆ ಅಷ್ಟೇ. ಅದು ಮಹತೀ ವಿನಷ್ಟಿ, ತುಂಬ ದೊಡ್ಡ ಲಾಸ್ ಆಗುತ್ತೆ, ತುಂಬ ದೊಡ್ಡ ಲಾಸ್ ಆಗುತ್ತೆ ಎಂಬುದು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಶಾಸ್ತ್ರ ಓದೋದ್ರಿಂದ ಎರಡು ಲಾಭ, ಭಾರಿ ಫಲ ಇದೆ, ಬಿಟ್ಟರೆ ಭಾರಿ ದುಷ್ಫಲ ಇದೆ. ಏಕಾದಶಿ ಮಾಡಿದರೆ ಭಾರಿ ಪುಣ್ಯ, ಬಿಟ್ಟರೆ ಮಹಾಪಾಪ ಅಂತೇಳಿ ಏನು ತಿಳಿ ಶಾಸ್ತ್ರ ಓದೋದು ಒಂದು ಕೋರ್ಸು, ಅವರಿಗೆ ಅದನ್ನು ಓದ್ತಾರೆ, ನಾವು ಇದನ್ನು ಓದ್ತೇವೆ ಅಷ್ಟೇ. ಇದು ಒಂದು ಕೋರ್ಸು, ಅದು ಒಂದು ಕೋರ್ಸು. ನಾವು ಶಾಸ್ತ್ರ ಓದದೇ ಇಲ್ಲ ಆದ್ದರಿಂದ ಅದು ಮಿಸ್ ಆಯಿತು, ಬಟ್ ಲೌಕಿಕ ಸಿಕ್ತಲ್ಲ, ಲೌಕಿಕ ಓದಲಿಲ್ಲ ಆದ್ದರಿಂದ ನಾವು ಇದು ಮಿಸ್ ಆಯಿತು, ಶಾಸ್ತ್ರ ಓದಿದ್ವಲ್ಲ ಅದಲ್ಲ. ಅದೇ ಉತ್ತರ ಎಲ್ಲಿ ಕೊಟ್ಟಿದ್ದಾರೆ ಇದನ್ನು? ಇಂಥ ಪ್ರಶ್ನೆಗೆ ಏನಂತ ಉತ್ತರ ಕೊಟ್ಟರು?
ಲೌಕಿಕ ಫಲ ಇಹ
ಇಬ್ಬರು ಒಂದೊಂದು ಮಿಸ್ ಮಾಡ್ಕೋತಿದ್ದಾರೆ, ಆದ್ದರಿಂದ ಇಬ್ಬರು ಈಕ್ವಲ್ಲೇ. ಅರ್ಥ, ಇಬ್ಬರು ಒಂದು MBBS ಅಂತ ಇಂಜಿನಿಯರಿಂಗ್ ಅಂತ, ಎರಡು ಒಳ್ಳೆ ಕೋರ್ಸೆ, ಒಳ್ಳೆ ರೀತಿ. ಅದೇ ರೀತಿ ಇದು ಶಾಸ್ತ್ರ ಇನ್ನೊಂದು ಕೋರ್ಸು.
ಲೌಕಿಕ ಫಲ ಒಂದೇ, ಅಲ್ಲಿ ಲೌಕಿಕ ಪ್ಲಸ್
ಎಲ್ಲಿ ಹೇಳಿದ್ದಾರೆ ಅಂತ, ಯಾವ ರೀತಿ ಹೇಳಿದ್ದಾರೆ ಅದರಲ್ಲಿ ವಾಕ್ಯ?
ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ವಾದಿರಾದ್ರಲ್ಲ, ಭಗವದ್ಗೀತಾ ಶ್ಲೋಕನೇ ಇದೆ. ಏನಂತಿದೆ? ಯಾವಾನರ್ಥ ಉದಪಾನೆ ಸಂಪ್ಲುತ ಸರ್ವತೋದಕೆ ತಾವಾನ್ ಸರ್ವೇಷು ಭೂತೇಶು ಬ್ರಾಹ್ಮಣಸ್ಯ ವಿಜಾನತಃ. ಸಾಮಾನ್ಯವಾಗಿ ಒಂದು ಕೂಪ, ಒಂದು ಬಾವಿ ಇಟ್ಕೊಂಡವ್ ನೀರಿದೆ, ಸಮುದ್ರದ ನೀರಿದೆ. ಏನು ಇವನು ಕೂಪ ಇದ್ದವನಿಗೆ ಏನಿಲ್ಲ, ಸಮುದ್ರ ಇಲ್ಲ. ಸಮುದ್ರ ಅಂದರೆ ಬಾವಿ ಇಲ್ಲ ಅಲ್ಲ, ಒಂದು ಕೋಟಿ ಕೋಟಿ ಬಾವಿ ಮಾಡೋದಲ್ಲ ಅವನು. ಇವ್ರಿಗೆ ಒಂಚೂರು ಸಮುದ್ರ ಕೂಡ ಇಷ್ಟೇ ಇಷ್ಟು. ಸೊ ಇವತ್ತು ಮೇಲೆ ಹೋದವನಿಗೆ ಕೆಳಗೆ ದೊಡ್ಡ ಚೀಫ್ ಆಫೀಸರಿಗೆ ಕ್ಲರ್ಕ್ ಪೋಸ್ಟ್ ಇಲ್ಲ ಅಂತ ಆಗೋ ಹಾಗೆ ಏನಾಗಿದೆ ಅದರಲ್ಲಿ ಕ್ಲರ್ಕಿಗೆ ಎಲ್ಲ ಬೆನಿಫಿಟ್ ಸೇರಿ ಮೇಲಿದ್ದಾನೆ. ಇಲ್ಲಿ ನೀವು ಕ್ಲರ್ಕ್ ಆದರೆ ಆಫೀಸರ್ ಆದರೆ ಇಬ್ಬರು ಒಂದು ಮ್ಯಾಚ್ ಆಯಿತು ಅಂತ ತಿಳ್ಕೊಳ್ಳೋಕೆ ಹೋಗ್ಬಾರ್ದು. ಇದು ಹೆವಿ ಲಾಸ್ ಇದೆ. ಅದು ಇಲ್ಲಿ ಮಾತ್ರ ಈ ಕಂಪೇರ್ ಮಾಡಲಿಕ್ಕೆ ಬರೋದಿಲ್ಲ. ಅಲ್ಲಿ ಲಕ್ಷಾಂತರ ರೂಪಾಯಿ ಲಾಸ್ ಇದ್ದರೆ ಇಲ್ಲಿ ಮಹತೀ ವಿನಷ್ಟಿ, ತುಂಬ ಲಾಸ್ ಇದೆ. ಇದನ್ನು ಅರ್ಥ ಮಾಡಿಕೊಂಡು ನಾವು ಯಾವ ಲೌಕಿಕ ಎಂದು ಶಾಸ್ತ್ರಕ್ಕೆ ಏನಾಗೋದಿಲ್ಲ, ಅದು ಸಬ್ಸ್ಟ್ಯೂಟ್ ಆಗೋದಿಲ್ಲ. ಬಟ್ ಶಾಸ್ತ್ರ ಲೌಕಿಕಕ್ಕೆ ಏನಾಗುತ್ತದ? ಸಬ್ಸ್ಟ್ಯೂಟ್, ಈಸಿ ಸಬ್ಸ್ಟ್ಯೂಟ್ ಆಗುತ್ತೆ. ಏವಂಚ ಪ್ರಬಲೇತ್ಯನೇನ ಸಂಯಮನೇತು ಅನುಭೂಯ ಇತ್ಯಾದಿ ಸೂತ್ರೋಕ್ತ ದುಃಖಾದಿ ದೋಷ ಸಂಗ್ರಹೋಪಿ ಕೃತಃ. ಸೂತ್ರೋಕ್ತವಾದಂಥ ದುಃಖ ಎಲ್ಲ ಸೇರಿಸ್ಕೋಬೇಕಲ್ಲಿ. ಆದ್ದರಿಂದ ಏವಂಚ ಭಯಕಾಮನಾದ್ಯಭಾವ ವಿರೋಧ ಬಿಭ್ಯತ ಫಲಕಾಮಶೂನ್ಯೇನಾಪಿ ಉಕ್ತ ವಿಷಯಸ್ಯ ಮರಣಹೇತುತ್ವ ದರ್ಶನ. ಆದ್ದರಿಂದ ಯಾವನೂ ಕೂಡ ಫಲಕಾಮನೆ ಇಲ್ಲದೆ ಹೋದ ಮಾತ್ರಕ್ಕೇನೆ ಅವನಿಗೆ ಏನು ಫಲನೂ ಅಪೇಕ್ಷೆ ಪಡದೆ ಹೋದರೂ ಕೂಡ ಅಜ್ಞಾನ ಒಂದು ಸಾಕು ಅವನು ಹಾಳಾಗಲಿಕ್ಕೆ. ಆದ್ದರಿಂದ ಆ ಕಾರಣ ಕೊಡಬಾರ್ದು. ಅಯಂಚ ಬಲವದ್ದೋಷ ಸೃಷ್ಟ್ಯ ಅಜ್ಞಾನಾಂ ಸರ್ವೇಷಾಂ ಗತಾಗತಮಸ್ತಿ ಇತಿ ಭಾವ. ಒಟ್ಟಿನ ಮೇಲೆ ಜ್ಞಾನ ಇಲ್ಲ ಅಂದರೆ ಒಳ್ಳೇದು ಮಾಡ್ತಾನೋ ಕೆಟ್ಟದ್ದು ಮಾಡ್ತಾನೋ ವಾಪಸ್ ಬರೋದು ಗ್ಯಾರಂಟಿ. ಗೊತ್ತಾಯ್ತಾ? ಅವ್ನು ಎಂಥ ಭಾರಿ ದೊಡ್ಡ ದೊಡ್ಡ ಭಾರಿ ಕೆಲಸ ಮಾಡಿದ್ರು ಕೂಡ ಕೆರೆ ಬಾವಿ ಏನಾದ್ರು ಕಟ್ಸಿರಲಿ, ಈ ಜಗತ್ತನ್ನೇ ಬೇಕಾದ್ರೆ ದಾನ ಮಾಡಿರಲಿ, ಆ ದಾನ ಯಾವುದಕ್ಕೆ ಅಡಿಕ್ವೇಟ್ ಅಲ್ಲ, ಮೋಕ್ಷಕ್ಕೆ ಸಬ್ಸ್ಟ್ಯೂಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಹೇಳಿಲ್ಲ, ಕೋಟಿ ಕೋಟಿ ದಾನ ಕೊಟ್ಟು ಕಾಲೇಜ್ ಕಟ್ಸಿದ್ರೆ ಡೋನರ್ ಆಗ್ತಾನೆ ಹೊರತು ಪ್ರೊಫೆಸರ್ ಅಂತ ಕರೆಯೋದಿಲ್ಲ ಅವರು. ಒಂದು ಪೈಸೆನೂ ಡೊನೇಟ್ ಮಾಡಿಲ್ಲ, ಓದಿ ಪಾಸ್ ಪ್ರೊಫೆಸರ್ ಆಗಿದ್ದಾರೆ. ಯಾಕೆ? ಜ್ಞಾನದಿಂದ ಬಂದಿರೋದು. ಜ್ಞಾನದಿಂದ ಬರೋ ಪೋಸ್ಟನ್ನು ಯಾವುದನ್ನು ತೊಗೊಳಕ್ಕೆ ಬರೋದಿಲ್ಲ, ಧನಾದಿಗಳಿಂದ ತಗೊಳಕ್ಕೆ ಸಾಧ್ಯ ಇಲ್ಲ. ಏವಂಚ ಅಯಂಚ ನ್ಯಾಯ. ಇವತ್ತು ನಾವು ಏನು ಕೆಲಸ ಮಾಡ್ತಿದ್ದೇವೆ, ಎಷ್ಟೊತ್ತು ಮನೇಲಿ ಹೇಳಿದ್ದೇನೆ, ನಮಗೆ ರಿಪೇರಿ ಮಾಡೋಕ್ಕೆ ಬರುತ್ತೆ, ಫ್ಯೂಸ್ ಹಾಕ್ಲಿಕ್ಕೆಲ್ಲ ಬರುತ್ತೆ, ಈಗ ನಾವೇ ಹಾಕ್ಕೋಬೋದು, ಏನು ದೊಡ್ಡದಲ್ಲ. ಎಲೆಕ್ಟ್ರಿಷಿಯನ್ ಕರೆದು ಹಾಕ್ಸೋತೀವಿ, ನೋಡೋದಕ್ಕೆ ಏನು ಅನಿಸುತ್ತೆ, ದಟ್ ನಮಗೆ ಬರುತ್ತಲ್ಲ, ಯಾಕೆ ಹಾಕ್ಸೋಬಾರ್ದು ಅಂತೇಳಿ. ಕರೆಕ್ಟು. ಆ ಕೆಲಸನ ಎಲೆಕ್ಟ್ರಿಷಿಯನ್ ಮಾಡ್ತಾನೆ, ಅವನಿಗೆ ದುಡ್ಡು ಕೊಟ್ಟರೆ ಮುಗಿದೋಯ್ತು. ನೀವು ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಗುತ್ತೆ, ಟೈಮಿಂದ ಏನು ಕಾಂಪನ್ಸೇಟ್ ಮಾಡೋಕ್ಕಾಗೋದಿಲ್ಲ. ಅರ್ಥ ಆಯ್ತಾ? ಟೈಮಿನ ಬೆಲೆ ಏನದು? ಅದೇ ನೀವು ವಿಷ್ಣು ಸಾರ ಪಾರಾಯಣ ಮಾಡ್ತಾ ಕೂತ ರಿಪೇರಿ ಮಾಡೋ ಹೊತ್ತು ಮುಗಿಸ್ಬಿಟ್ಟ, ಅವನಿಗೆ ದುಡ್ಡು ಎಷ್ಟು ಕೊಡ್ತೀರಿ, ಪುಣ್ಯ ಎಷ್ಟು ಬಂತು ನಿಮಗೀಗ?
ಎಷ್ಟು ಬಂತೀಗ? ಪುಣ್ಯ ಬಂದಿದ್ದು ಭಾರಿ ಜಾಸ್ತಿ, ಆದರೆ ಅವ್ನು ಕಳ್ಕೊಂಡಿದ್ದೆಷ್ಟು? ಪುಣ್ಯಕ್ಕಿನ್ನು ಸಾವಿರಗಟ್ಟಲೆ ಫ್ಯೂಸ್ ಹಾಕ್ಲಿಕ್ಕೆ ತೊಗೊಂಡದಿಲ್ಲ ಯಾರು ಕೂಡ. ಎಷ್ಟಿರುತ್ತೆ? ಸ್ವಲ್ಪ. 1000 ನಾಮ ಹೇಳಿದ ಪುಣ್ಯ ಇಲ್ಲಿ ಸ್ವಲ್ಪ ದುಡ್ಡು ಕೊಟ್ಟು ನಿಮಗಿದೆ ಲಾಸ್ ಇಲ್ಲ. ಸೊ ಯಾವ್ದಾದ್ರು ದುಡ್ಡಿನಿಂದ ಕೆಲಸ ಆಗೋದಾದರೆ ಇನ್ನೊಬ್ಬರ ಕೆಲಸ ಮಾಡಿಸ್ಬಿಡಿ, ನೀವೇ ಮಾಡೋ ಕೆಲಸ ನಾವು ಮಾಡಬೇಕು. ಅರ್ಥ ಆಯ್ತು? ನಾವೇ ಮಾಡೋ ಕೆಲಸ ನಾವು ಮಾಡಬೇಕೇ ಹೊರತು ಉಳಿದವ್ರು ಮಾಡೋದನ್ನು ಮಾಡೋದಾದರೆ ಅದನ್ನೇನಂತ ಕರೆಯೋದಿಲ್ಲ, ಸ್ವಧರ್ಮ ಅಂತ. ಅದಕ್ಕೆ ಸ್ವಧರ್ಮ ಅಂದ್ರೇನು? ಅವನೇ ಮಾಡಬೇಕಾದ ಕೆಲಸ. ಇವತ್ತು ನಾವೇನು ಮಾಡ್ತೀವಿ, ಇನ್ನೊಬ್ರು ಮಾಡೋದು ಕೆಲಸ ನಾವು ಮಾಡಿಬಿಟ್ರೆ ಅದು ಯುನೀಕ್ ಅಂತ ಅನಿಸ್ಲಿಲ್ಲ. ಯಾವಾಗ ಅನಿಸೋದು? ತಾನು ತಾನೇ ಮಾಡಿದರೆ ಮಹತ್ವ ಬರುತ್ತೆ. ಸಂಧ್ಯಾವನ್ನ ಯಾರ ಕೈಲೋ ಮಾಡಿಸ್ದ, ಗೊತ್ತಾಯ್ತಾ? ಇದ್ರ ಫ್ಯೂಸ್ ತಾನೇ ಹಾಕಿದ, ಫ್ಯೂಸ್ ತಾನೇ ಹಾಕಿದ. ಸಂಧ್ಯಾ ಯಾರ ಸಂಧ್ಯಾವನ್ನ ಇವನೇ ಮಾಡಬೇಕಾದದ್ದು. ಫ್ಯೂಸ್ ಯಾರು ಹಾಕ್ಬೋದು? ಆ ಸಂಧ್ಯಾವನೆ ಕೊಟ್ಟು ದುಡ್ಡಿನ ಸಂಧಾನ ಮಾಡಕ್ಕೆ ಬರೋದಿಲ್ಲ, ಗೊತ್ತಾಯ್ತಾ? ಯಾವುದರಿಂದ ದುಡ್ಡಿಂದ ಫ್ಯೂಸ್ ಹಾಕ್ಸ್ಲಿಕ್ಕೆ ಬರುತ್ತೆ. ನಾವು ಅಲ್ಲಿ ತಪ್ಪಿಟ್ಬಿಟ್ಟಿದೆ ನೋಡೋದಕ್ಕೆ. ಇವರೇನು ಇಷ್ಟೊತ್ತು ಕಷ್ಟಪಟ್ಟು ಫ್ಯೂಸ್ ಹಾಕಿದ್ದೇನೆ, ದೇವ್ರ ಪೂಜೆ ಮಾಡಿಲ್ಲ ಅಂತ ಬೈತಾರೆ ಇವರು ನನ್ನ, ಏನರ್ಥ? ಬೈದೇ ಬೈತಾರೆ. ಅದಕ್ಕೆ ಯಾವ ಕಾರಣಕ್ಕೂ ಅದು ಒಪ್ಲಕ್ಕೆ ಸಾಧ್ಯ ಇಲ್ಲ. ಸ್ವಧರ್ಮ, ಸ್ವಧರ್ಮಕ್ಕೆ ಅವನ ಧರ್ಮ ಅಂತ ಅಷ್ಟೇ ಅರ್ಥ ಅಲ್ಲ, ಅವನೇ ಮಾಡಬೇಕಾದ ಕೆಲಸ, ಅವನೇ ಮಾಡಬೇಕಾದ ಕೆಲಸ ಇನ್ನೊಬ್ಬರ ಕೈಲಿ ಮಾಡಿಸೋದ್ರಿಂದ ಅವ್ರಿಗೆ ಉಳಿಯೋ ಟೈಮು ಅದ್ರ ಬೇರೆದಕ್ಕೆ ಉಪಯೋಗಿಸೋದು ಅವನೀಗ. ದೇವ್ರ ಪೂಜೆನೇ ಖುಷಿಯಿಂದ ಮಾಡೋದು, ಯಾಕೆ ಸ್ಟ್ರೈನ್ ಆಗಿಲ್ಲ ಅವನಿಗೆ. ಇಷ್ಟೆಲ್ಲ ಮಾಡೋದು ಟೆನ್ಷನ್ ಮಾಡಿಕೊಂಡು ಅವ್ರ ಗಂಟೆ ರೆಸ್ಟ್ ತೊಗೊಂಡು ಇವತ್ತು ಪೂಜೆ ಕ್ಯಾನ್ಸಲ್ ಬಿಡ್ತಾನೆ. ಆಮೇಲೆ ಅಲ್ಲಿ ಟೈಮ್ ವೇಸ್ಟ್ ಆಯಿತು, ಮುಂದೆ ಕೂಡ ಅದೇನಾಯಿತು ರೆಕರಿಂಗ್ ಪೂರ್ತಿ.